ಮಿಸ್ಟರ್ ಅಂಡ್ ಮಿಸ್ ಗ್ಯಾಲಕ್ಸಿ ಕರ್ನಾಟಕದಿಂದ ಎಂಟು ಆಟಗಾರರು ಭಾಗಿ. United World Sports and Fitness Federation ವತಿಯಿಂದ ಥೈಲ್ಯಾಂಡ್ನ ಸಿರಾಚಾ ಪಾಟಯಾದಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಮಟ್ಟದ ಮಿಸ್ಟರ್ ಗ್ಯಾಲಕ್ಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧೆಯಲ್ಲಿ ಭಾಗವಹಿಸಲು ಕರ್ನಾಟಕದಿಂದ ಎಂಟು ದೇಹದಾರ್ಢ್ಯ ಪಟುಗಳು ಸೇರಿದಂತೆ ದೇಶದ ಪರ ನಲವತ್ತೆಂಟು ಆಟಗಾರರು ತೆರಳಿದರು. Europe, Sri Lanka, Pakistan, Korea, China, Malaysia ಹೀಗೆ ನಾನಾ ದೇಶಗಳು ಭಾಗಿಯಾಗುತ್ತಿದ್ದು, ಭಾರತೀಯ ದೇಹದಾರ್ಢ್ಯ ಪಟುಗಳು ಸ್ಪರ್ಧೆ ನಡೆಸಲಿದ್ದಾರೆ. ಫಿಲಿಪೈನ್ಸ್ ಸ್ಪರ್ಧೆಯಲ್ಲಿ ಭಾರತೀಯ ತಂಡದ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ ಜೆ ಪರಮೇಶ್ವರನ್ ಥೈಲ್ಯಾಂಡ್ನಲ್ಲಿ ಮುಖ್ಯ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಲಿದ್ದು, ಕಾಮೇಶ್ ಮತ್ತು ರೇಖಾ ಕಾಮೇಶ್ ಸಹ ತೀರ್ಪುಗಾರರಾಗಿ ಆಯ್ಕೆಯಾಗಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಥೈಲ್ಯಾಂಡ್ನತ್ತ ಕರ್ನಾಟಕದ ಆಟಗಾರರು ಪಯಣ ಬೆಳೆಸಿದ್ದು, ಯುವಕರು ಭಾರತಕ್ಕೆ ಕಪ್ ತರುವಂತೆ ಉತ್ತಮ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ ಅಸೋಸಿಯೇಷನ್ ವತಿಯಿಂದ ಶುಭ ಹಾರೈಸಿದರು. ಟಿಎನ್ಟಿ ಬಾಲಶಿವಂ, ಬಾಡಿ ಸೋಲ್ ಬಾಲಮುರುಗನ್, ರವಿ ಚೌಧರಿ, ಜಗನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸರ್, ಇವತ್ತು ಇಲ್ಲಿಂದ ಏನೋ ಥೈಲ್ಯಾಂಡ್ಗೆ ಹೊರಡ್ತಿರ್ತಕ್ಕಂಥದ್ದು, ಯಾವೆಲ್ಲ ಏನೋ ಕಾರ್ಯಕ್ರಮ ಇದೆ, ಸೊ ಯಾವ ವಿಚಾರಕ್ಕಾಗಿ ಅಲ್ಲಿಗೆ ಏನೋ ಓಡ್ತಾ ಇದ್ದೀರಾ?
ಸರ್, ಇಲ್ಲಿಂದ ನಾವು ಟೋಟಲ್ ಟೀಮ್ ಇಂಡಿಯಾಯಿಂದ ನಲ್ವತ್ತೆಂಟು ಜನ ಹೋಗ್ತಾ ಇದ್ದೀವಿ, ಇನ್ಕ್ಲೂಡಿಂಗು ನಮ್ಮ ಸ್ಪಾನ್ಸರ್ಸು ಮತ್ತು ಅಫಿಷಿಯಲ್ ಆಗಿ ನಾವು ಕರ್ನಾಟಕದಿಂದ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಎಲ್ಲ ಸೇರಿ ನಲ್ವತ್ತೆಂಟು ಜನ ಟೀಮ್ ಇಂಡಿಯಾದು ಓವರ್ ಆಲ್ ಇರೋದು. ಮತ್ತು ಥಾಯ್ಲ್ಯಾಂಡಲ್ಲಿ ಬಂದ್ಬಿಟ್ಟು ಆ, ಇದು Galaxy competition, Mister and Miss Galaxy two thousand twenty four ಪಟಾಯಲ್ಲಿ ನಡೀತಾ ಇದೆ, ಓಕೆನಾ? ಆ, ಇದು ಬಂದ್ಬಿಟ್ಟು U W S F F, okay, United World Fitness sorry Sports and Fitness Federation ಅಂತ ನಮ್ಮ ಶ್ರೀಕಾಂತ್ ಅಂತ ಅಲ್ಲಿ ಅಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಅವ್ರು ಇಲ್ಲಿ ಕರ್ನಾಟಕಲ್ಲಿ ಹುಟ್ಟಿದವರು, ಬೆಂಗಳೂರವರೇ, ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ ಇವಾಗ ಅವರೇ ಈ ಕಾಂಪಿಟೇಷನ್ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇಷ್ಟು ಒಳ್ಳೆ ದೊಡ್ಡ ಆಪರ್ಚುನಿಟಿ ಕೊಟ್ಟಿರೋದು ಅವರಿಂದಾನೇ. ಸೊ ಈ ಆಪರ್ಚುನಿಟಿ ಇವ್ರ ಮುಖಾಂತರ ಬಂತು. ನಮ್ಮ ರವಿ ರವಿನೇ ಬಂದ್ಬಿಟ್ಟು ಶ್ರೀಕಾಂತ್ನ ಕಾಂಟ್ಯಾಕ್ಟ್ ಮಾಡಿ ಇಷ್ಟು ದೊಡ್ಡ ಸ್ಟೇಜ್ಗೆ ಒಂದು ಫೌಂಡೇಶನ್ ಅಂದರೆ ನಮ್ಮ ರವಿ. ಸೊ ಮತ್ತೆ ನಮ್ಮ ಯು ಕೆ ಬಿ ಎಫ್ ಎ ಇಂದ ನಾವು ಮಿಸ್ಟರ್ ಬ್ಯಾಂಗ್ಳೂರಲ್ಲಿ ಸೆಲೆಕ್ಷನ್ ಕೊಟ್ವಿ. ಅಲ್ಲೊಂದು ಇಪ್ಪತ್ತು ಜನ ಸೆಲೆಕ್ಟ್ ಆದರು. ಬಟ್ ಅವರಿಂದ ಸ್ವಲ್ಪ ಇದಲ್ವಾ, ಪರ್ಸ್ನಲ್ ರೀಸನ್ಸಿಂದ ಅವರಿಂದ ಬರೋಕ್ಕಾಗಿಲ್ಲ. ಬಟ್ ಏನಂದರೆ ಇವಾಗ ಟೋಟಲ್ ಟೀಮ್ ಇಂಡಿಯಾಯಿಂದ ಫಾರ್ಟಿ ಏಯ್ಟ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ ಇಲ್ಲಿಂದ.
ಸೊ ನಮ್ಮ ಕರ್ನಾಟಕಕ್ಕೆ ಕಪ್ ತರ್ತಕ್ಕಂಥ ಎಲ್ಲ ಲಕ್ಷಣಗಳಿದೆ ಸರ್?
ಇದೆ ಇದೆ, ಖಂಡಿತ ತರ್ತಾರೆ. ಸುಮಾರು ಜನ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ.
ಎಷ್ಟು ಏನೋ ದಿನಗಳಿಂದ, ಎಷ್ಟು ತಿಂಗಳುಗಳಿಂದ ಸತತ ಶ್ರಮ ಪಟ್ಟಿದ್ದಾರೆ?
ಸರ್, ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಆರು ತಿಂಗಳ ಮುಂಚೆಯಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹಂಗೆ ಎಲ್ಲ ಕಡೆ ನಾವು ಇದ್ರ ಬಗ್ಗೆ ಸೆಲೆಕ್ಷನ್ಸು, ಪ್ರಮೋಷನ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇವತ್ತು ಡೇ ಬಂದಿದೆ, ನಾವು ಇಲ್ಲಿ ಏರ್ಪೋರ್ಟಲ್ಲಿ ಇದ್ದೀವಿ. ಸೊ ನೋಡಬೇಕು, ನಾಳೆ ನಾಡಿದಲ್ಲಿ ಎಲ್ಲ ರಿಸಲ್ಟ್ಸ್ ಗೊತ್ತಾಗತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮೆಡಲ್ಸ್ ಇಂಡಿಯಾಗೆ ತರ್ತೀವಿ. ಮತ್ತು ನಮ್ಮ ಕರ್ನಾಟಕದಿಂದ ಎಂಟು ಅಥ್ಲೀಟ್ಸ್ ಬರ್ತಾ ಇದ್ದಾರೆ. ಅವ್ರು ನಮ್ಮ ನಮ್ಮನೆ ಜನ ಅಂತ ಹೇಳ್ಬೋದು. ಅವರು ಒಳ್ಳೆ ಪ್ಲೇಸಸಲ್ಲಿ ಬರ್ತಾರೆ. ಓಕೆ.
ಓಕೆ, ಖುಷಿ ಆಗ್ತಿದೆ ಸರ್?
ತುಂಬಾ ಖುಷಿ ಸರ್, ಇದಕ್ಕಿಂತ ಖುಷಿ.
ಹೌದು ಸರ್, ಮುಂಚೆ ನಾನು ಫಿಲಿಪೈನ್ಸ್ಗೆ ಹೋದಾಗ ಮ್ಯಾನೇಜರ್ ಆಗಿದ್ದೆ. ಈ ಸರಿ ಬಂದ್ಬಿಟ್ಟು ನನಗೆ ಜಡ್ಜ್ ಆಪರ್ಚುನಿಟಿ ಸಿಕ್ತು. Thank you. ಇದರಿಂದ ಯಾ ಇದರಿಂದ ಯಾರು ನನಗೆ ಸಪೋರ್ಟ್ ಮಾಡಿದಾರೋ ಎಲ್ಲರಿಗೂ ನನ್ನ ಧನ್ಯವಾದ ಹೇಳ್ಕೊಂಡು ಜೈ ಕರ್ನಾಟಕ, ಜೈ ಹಿಂದ್ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
Sir, ಅವರು ಇವರು ಮಾತಾಡಿ.
Athlete
Two years journey. So ಈ ಟ್ವೆಂಟಿ ಟೂ ಇಯರ್ಸ್ ಜರ್ನಿಯಲ್ಲಿ ತುಂಬ ಹರ್ಡಲ್ಸ್ ಇದೆ. Body building, it's not a easy game. ಎಲ್ಲರಿಗೂ ಒಂದು ಬರಲ್ಲ. ಜೆನೆಟಿಕಲಿ ಗಿಫ್ಟೆಡ್ ಇರೋರು ಸೆಲೆಬ್ರೇಟ್ ಆಗ್ತಾರೆ. ಇದರಲ್ಲಿ ಫೈನಾನ್ಷಿಯಲ್ ಬೆನಿಫಿಟ್ಟು ಏನೂ ಇಲ್ಲ. ಸೊ ಆದ್ರೂ ಒಂದು ಸ್ಪೋರ್ಟ್ಸ್ಮನ್ಶಿಪ್ಗೋಸ್ಕರ ನಾವು ನಮ್ಮ ಅಥ್ಲೆಟ್ಗಳು ಏನು ಮಾಡ್ತೀವಿ ಅಂದರೆ ಅದನ್ನ ಎಲ್ಲ ಬಂದ್ಬಿಟ್ಟು ನಾವು ಸ್ಯಾಕ್ರಿಫೈಸ್ ಮಾಡಿನೇ ಮಾಡೋದು. ಸೊ ಇದು ಒಂದು ಒಳ್ಳೆ ಆಪರ್ಚುನಿಟಿ. ಸೊ ನಮ್ಮ ಟೀಮ್ ಏನಿದೆ, ನಮ್ಮ ಕಾಮೇಶ್ ಸರ್ ಇರಲಿ, ನಮ್ಮ ಪರಮೇಶ್ ಸರ್ ಇರಲಿ, ನಮ್ಮ ಮನೋಜ್ ಇರಲಿ, so Ravi sir sponsors, we thank all of them for giving this opportunity. Will make our nation proud, and this is just a starting stone ಅಂತ ಹೇಳ್ತೀವಲ್ಲ, ಆ ಥರ. There is many milestones. Will reach more and get pride to our nation, and hope all our support and media for us and bless us. Jai Hind, Jai Karnataka.
Sir, your good name sir?
My my name is Jacob. I am a government employee. I work in H A L.
ಒಂದು ನಿಮಿಷ, ರೆಡಿನಾ ಸರ್? ಇವತ್ತು ಬೆಂಗಳೂರಿನಿಂದ ಸೊ ಎಲ್ಲಿಗೆ ಓಡ್ತಿದ್ದೀರಾ? ಸೊ ಏನೆಲ್ಲ ಕಾರ್ಯಕ್ರಮದ ನಿಮ್ಮ ಏನು ಆ, ವ್ಯವಸ್ಥೆ ಇದೆ ಸರ್?
ಈಗ ಸದ್ಯಕ್ಕೆ ನಾವು ಈಗ ಮಿಸ್ಟರ್ ಗ್ಯಾಲಕ್ಸಿ ಅಂತ ಒಂದು ಕಾಂಪಿಟೇಷನ್ ನಡೀತಾ ಇದೆ, ಸಿರಾಚ ಥೈಲ್ಯಾಂಡಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದಿಂದ ನಮ್ಮ ಅಸೋಸಿಯೇಷನ್ ಕಡೆಯಿಂದ ಒಂದು ಎಂಟು ಜನ ಹೋಗ್ತಾ ಇದ್ದೀವಿ. ಅದು ಬಿಟ್ಟು ಸುಮಾರು ದೇಶ ಸುಮಾರು ಸ್ಟೇಟಿಂದನೂ ಬರ್ತಿದ್ದಾರೆ. ಈಗ ನನಗೆ ಗೊತ್ತಿರೋ ನನ್ನ ಕಡೆಯಿಂದ ಯು ಪಿಯಿಂದ ಒಂದು ಮೂರ್ನಾಲ್ಕು ಜನ ಹುಡುಗರು, ಮಣಿಪುರಿಂದ ಒಂದು ಜನ ಬರ್ತಿದ್ದಾರೆ, ಮತ್ತು ಪಂಜಾಬು ಸುಮಾರು ಭಾಗದಿಂದ ಬರ್ತಿದ್ದಾರೆ. ಸೊ ಅಲ್ಲಿ ನಂದು ಅಲ್ಲಿ ಏನು ಹುಡುಗರಲ್ಲಿ ಅಲ್ಲಿ ಬಾಡಿ ಬಿಲ್ಡಿಂಗ್ ನಡೆಯುತ್ತೆ, ಮೆ ವುಮೆನ್ಸ್ ಫಿಗರು ಅದೆಲ್ಲ ನಡೀತಾ ಇದೆ, ಮತ್ತು men's physique, classic physique, body building competition ನಡೀತಾ ಇದೆ. ನಮ್ಮದು ಅಫಿಷಿಯಲ್ಸ್ ನಾವು ಹೋಗಲ್ರಿ, ಜಡ್ಜಿಂಗ್ ಮಾಡ್ತಾ ಇದೀವಿ. I just hope all the ನಮ್ಮ ಹುಡುಗರು ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಪ್ಲೇಸ್ಮೆಂಟ್ ಆದರೆ will be very happy. ಇದೊಂಥರ ಕ್ವಾಲಿಫೈಯರ್ ರೌಂಡ್ ಅವ್ರಿಗೆ. ನೆಕ್ಸ್ಟ್ ನೆಕ್ಸ್ಟ್ ಬರುವಂಥ ಏಷ್ಯನ್ ಚಾಂಪಿಯನ್ಶಿಪ್ ಬೆಂಗಳೂರು ಮತ್ತು ಯೂನಿವರ್ಸ್ ಚಾಂಪಿಯನ್ಶಿಪ್ ಮತ್ತೆ ಥೈಲ್ಯಾಂಡಲ್ಲಿ ನಡೀತಾ ಇದೆ. ಅದಕ್ಕೆ ಇದೊಂಥರ ಕ್ವಾಲಿಫೈಯರ್ ಇದ್ದಂಗೆ ಹುಡುಗರಿಗೆ.
ಓಕೆ ಸರ್, ಮುಖ್ಯವಾಗಿ ಕರ್ನಾಟಕದಿಂದ ಎಷ್ಟು ಜನ ಏನೋ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ?
ನಮ್ಮ ಕಡೆಯಿಂದ ಎಂಟು ಜನ ಹೋಗ್ತಾ ಇದೀವಿ, ನಾಲ್ಕು ಜನ ಅಫಿಷಿಯಲ್ಸು
ಓಕೆ ಓಕೆ ಜಡ್ಜ್ಮೆಂಟ್ಗೆ ಸರ್.
ಜಡ್ಜ್ಮೆಂಟ್.
ಓಕೆ ಸ್ವಲ್ಪ ಭಾಗಿಯಾಗಿದೆ ಕಾರ್ಯಕ್ರಮದಲ್ಲಿ ಈಗ ಬಾಡಿ ಬಿಲ್ಡಿಂಗ್ ಶೋಗೆ ಅಂತ ಹೇಳಿ. ಸೊ ಎಷ್ಟು ಜನ, ಎಷ್ಟು ಯುವಕರ ತಂಡ ಇದೆ ಸರ್
ಎಲ್ಲಿ ಕರ್ನಾಟಕದಿಂದನ?
ಕರ್ನಾಟಕದಿಂದ?
ಕರ್ನಾಟಕ ನಮ್ಮ ನಮ್ಮಿಂದ ಎಂಟು ಜನ ಹೋಗ್ತಾ ಇದೀವಿ, ಎಂಟು ಜನ ಹೋಗ್ತಾ ಇದೀವಿ.
ಎಂಟು ಜನ.
ಓವರ್ ಆಲ್ ಇಂಡಿಯಾ ಇಂದ.
ಸರ್, ಯಾವತ್ತು ಕಾರ್ಯಕ್ರಮ ನಡೆಯುತ್ತೆ? ಸೊ ಅದನ್ನ ಏನೋ ಅಂತಿಮ ತೀರ್ಪು ಯಾವತ್ತಾಗುತ್ತೆ?
ಎರಡನೇ ತಾರೀಕು, ಎಂಟನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ಫಸ್ಟು ರಿಜಿಸ್ಟ್ರೇಷನ್ ಆಗುತ್ತೆ, ಮತ್ತೆ ವೆಯ್ಟ್ ಚೆಕಪ್ ಮತ್ತು ಹೈಟ್ ಚೆಕಪ್ ನಡೆಯುತ್ತೆ. ಅದಾದ್ಮೇಲೆ ಮಾರನೇ ದಿವಸ ಕಾಂಪಿಟೇಷನ್ ನಡೆಯುತ್ತೆ.
ಓಕೆ ಸರ್ ಸರ್ ತಮ್ಮ ಹೆಸರು?
ನನ್ನ ಹೆಸರು ಕಾಮೇಶ್ ಅಂತ, ಉತ್ತಮ ಕರ್ನಾಟಕ ಬಾಡಿ ಬಿಲ್ಡರ್ಸ್ ಅಂತ ಫಿಟ್ನೆಸ್ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ, ಬೆಂಗಳೂರು.
ಬೆಂಗಳೂರು.